ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಲಕ್ಷ್ಮಣರು ಜಟಾಯುವನ್ನು ಸಂಧಿಸಿದುದು, ಶ್ರೀರಾಮನು ಜಟಾಯುವನ್ನು ಬಾಟಾಯುವನ್ನು ಬಾಚಿ ತಬ್ಬಿಕೊಂಡು ಅತ್ತುದು ಎಂಬ ಅರವತ್ತ ಏಳನೆಯ ಸರ್ಗಕ್ಕೆ ಸ್ವಾಗತ. ಪೂರ್ವಜೋಪ್ತು ಪೂರ್ವಜೋಪ್ಯುಕ್ತ ಮಾತ್ರಸ್ತು ಲಕ್ಷ್ಮಣೇನ ಸುಭಾಷಿತಂ ಸಾರಗ್ರಾಹಿ ಮಹಾಸಾರಂ ಪ್ರತಿಜಗ್ರಾಹ ರಾಘವಃ. ಮಾತಿನ ಸಾರವನ್ನು ಗ್ರಹಿಸುವುದರಲ್ಲಿ ನಿಷ್ಣಾತನಾದ ಶ್ಯಾಮನು ಲಕ್ಷ್ಮಣನಿಗಿಂತಲೂ ಮೊದಲು ಹುಟ್ಟಿದವನೇ ಆದರೂ ಮಹಾಸಾರಯುಕ್ತವಾಗಿದ್ದ ಲಕ್ಷ್ಮಣನು ಹೇಳಿದ ಮಾತನ್ನು ಅಂಗೀಕರಿಸಿದನು. ಮಹಾಬಾಹುವಾದ ಶ್ರೀರಾಮನು ಉಕ್ಕೇರಿ ಬಂದಿದ್ದ ಕೋಪವನ್ನು ಉಡುಗಿಸಿ ಚಿತ್ರಧನುಸ್ಸನ್ನು ಊರೆಯಾಗಿಟ್ಟುಕೊಂಡು ಲಕ್ಷ್ಮಣನಿಗೆ ಹೇಳಿದನು, ವತ್ಸ ಲಕ್ಷ್ಮಣ, ನೀನಿದ್ದು ಸರಿ, ಈಗೇನು ಮಾಡೋಣವೆಂಬುದನ್ನು ಹೇಳು. ಎಲ್ಲಿಗೆ ಹೋಗೋಣ? ಯಾವ ಉಪಾಯದಿಂದ ಸೀತೆಯನ್ನು ನೋಡಲು ಸಾಧ್ಯವಾಗುತ್ತದೆ? ಈ ಎಲ್ಲ ವಿಷಯಗಳನ್ನು ವಿಚಾರ ಮಾಡಿ ಹೇಳು. ಸೀತಾ ವಿಯೋಗದ ಪರಿತಾಪದಿಂದ ಬಹಳವಾಗಿ ಬಳಲಿದ್ದ ಶ್ರೀರಾಮನಿಗೆ ಲಕ್ಷ್ಮಣನು ಹೇಳಿದನು, ಅಣ್ಣ, ಈ ಜನಸ್ಥಾನದಲ್ಲಿ ಇರುವುದು ಯುಕ್ತವಾಗಿ ಕಾಣುತ್ತದೆ. ಏಕೆಂದರೆ ಅನೇಕ ರಾಕ್ಷಸರು ಇನ್ನೂ ಇಲ್ಲಿಯೇ ವಾಸ ಮಾಡುತ್ತಿದ್ದಾರೆ. ಇಲ್ಲಿ ಅನೇಕ ಪರ್ವತಗಳು, ಹೋಗಲು ಅಸಾಧ್ಯವಾದ ಗಿರಿಯ ದುರ್ಗಮ ಸ್ಥಳಗಳೂ ಇವೆ. ದೊಡ್ಡ ದೊಡ್ಡ ಹಳ್ಳ ಕೊಳ್ಳಗಳಿವೆ, ಪರ್ವತಗಳ ಕಂದರಗಳಿವೆ, ನಾನಾ ವಿಧವಾದ ಮಾರ್ಗ ಮೃಗಗಳಿಂದ ತುಂಬಿರುವ ಭಯಂಕರ ಭಯಂಕರವಾದ ಗುಹೆಗಳಿವೆ, ಕಿನ್ನರರ ವಾಸಗೃಹಗಳಿವೆ, ಗಂಧರ್ವರು ವಾಸ ಮಾಡುವ ಭವನಗಳಿವೆ. ಈ ಎಲ್ಲ ಪ್ರದೇಶಗಳಲ್ಲಿಯೂ ನನ್ನೊಡನೆ ನೀನು ಸೀತೆಯನ್ನು ಹುಡುಕುವುದು ಯುಕ್ತವಾಗಿ ಕಾಣುತ್ತದೆ. ತದ್ವಿಧ ಬುದ್ಧಿ ಸಂಪನ್ನ ಮಹಾತ್ಮಾನೋ ನರರ್ಷಭ ಆಪತ್ಸುನ ಪ್ರತ್ಸುನ ಪ್ರಕಂಪಂತೆ ವಾಯುವೇಗೈರಿವಾಚಲಃ ವಾಯುವೇಗೈರಿವಾಚಲಾಹ. ವಾಯುವು ಎಷ್ಟೇ ವೇಗವಾಗಿ ಬೀಸಿದರೂ ಪರ್ವತವು ವಿಚಲಿತವಾಗುವುದಿಲ್ಲ. ಹಾಗೆಯೇ ಬುದ್ಧಿ ಸಂಪನ್ನರಾದ ಮಹಾತ್ಮರಾದ ನಿನ್ನಂತಹ ಮಾನವ ಶ್ರೇಷ್ಠರು ಆಪತ್ಕಾಲಗಳಲ್ಲಿ ವಿಚಲಿತ ಕಾಲಗಳಲ್ಲಿ ವಿಚಲಿತರಾಗುವುದಿಲ್ಲ. ಇತ್ಯುಕ್ತಸ್ತ್ವದ್ ಇತ್ಯುಕ್ತಸ್ತದ್ವನಂ ಸರ್ವ ಸರ್ವಂ ವಿಚಾಚಾರ ಸಲಕ್ಷ್ಮಣಃ ಕ್ರುದ್ಧೋ ರಾಮ ಶರಂಘೋರಂ ಸಂಧಾಯ ಧನುಷಿಕ್ಷುರಂ. ಕೋಪಗೊಂಡು ಧನುಸ್ಸಿಗೆ ಕ್ಷುರವೆಂಬ ಭಯಂಕರವಾದ ಬಾಣವನ್ನು ಹೂಡಿದ್ದ ಶ್ರೀರಾಮನು ಲಕ್ಷ್ಮಣನು ಲಕ್ಷ್ಮಣನ ಮಾತುಗಳನ್ನು ಕೇಳಿ ಸಮಾಧಾನಗೊಂಡು ಆತನೊಡನೆ ಕಾಡಿನ ಎಲ್ಲ ಕಡೆಗಳಲ್ಲಿಯೂ ಸೀತೆಗಾಗಿ ಓಡಾಡಿದನು. ಹೀಗೆಯೇ ಸೀತೆಯನ್ನು ಅರಸುತ್ತಾ ರಾಮ ಲಕ್ಷ್ಮಣರು ಹೋಗುತ್ತಿದ್ದಾಗ ಶ್ರೀರಾಮನು ಪರ್ವತ ಶೃಂಗ ಸದೃಶನಾದ, ಪಕ್ಷಿ ಶ್ರೇಷ್ಠನಾದ, ಪುಣ್ಯವಂತನಾದ, ರಕ್ತದಿಂದ ತೊಯ್ದ ರಕ್ತದಿಂದ ತೊಯ್ದು ನೆಲದಲ್ಲಿ ಬಿದ್ದಿದ್ದ ಜಟಾಯುವನ್ನು ನೋಡಿದನು. ಪರ್ವತದ ಶಿಖರದಂತೆಯೇ ಕಾಣುತ್ತಿದ್ದ ಅವನನ್ನು ನೋಡಿ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳಿದನು, ಅನೇನ ಸೀತಾ ವೈದೇಹಿ ಭಕ್ಷಿತಾ ನಾತ್ರ ಸಂಶಯ ಲಕ್ಷ್ಮಣ, ಇವನೇ ಸೀತೆಯನ್ನು ತಿಂದು ಹಾಕಿದ್ದಾನೆ, ಇದರಲ್ಲಿ ಸಂದೇಹವೇ ಇಲ್ಲ. ಇದು ಹದ್ವೇ ಇಲ್ಲ, ಇದು ಹದ್ದಿನ ರೂಪದಲ್ಲಿ ಇರುವುದೇ ಹೊರತು ನಿಜವಾದ ಹದ್ದಲ್ಲ. ಗೃಧ್ರ ರೂಪವನ್ನು ಧರಿಸಿರುವ ರಾಕ್ಷಸನಿವನು ಯಾವಾಗಲೂ ಅರಣ್ಯದಲ್ಲಿ ಸಂಚರಿಸುತ್ತಿರುತ್ತಾನೆ. ವಿಶಾಲಾಕ್ಷಿಯಾದ ಸೀತೆಯನ್ನು ತಿಂದು ಹಾಕಿ ಸುಖವಾಗಿ ಮಲಗಿದ್ದಾನೆ. ಇವನನ್ನು ಈಗಲೇ ಪ್ರದೀಪ್ತವಾದ ಅಗ್ರ ಭಾಗಗಳುಳ್ಳ ನೇರವಾಗಿ ಹೋಗುವ ಘೋರ ಸಂಹರಿಸಿ ಬಿಡುತ್ತೇನೆ. ಕ್ರೋಧಾಕ್ರಾಂತವಾದ ಮನಸ್ಸು ಎಷ್ಟೋ ಬಾರಿ ಈ ರೀತಿಯಾಗಿ ತಪ್ಪು ನಿರ್ಣಯಗಳನ್ನೇ ತೆಗೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಆ ಕಾರಣದಿಂದಾಗಿಯೇ ಎಚ್ಚರವಿರಬೇಕು, ಮನಸ್ಸಿಗೆ ಸಮಾಧಾನದಿಂದ ಸಮಾಧಾನವಿರಬೇಕು. ಸಮಾಧಾನ ಚಿತ್ತದಿಂದ ಯೋಚಿಸಿದಾಗ ಮಾತ್ರವೇ ನಿಜವೇನೆಂಬುದು ಅರಿವೆಂಬುದು ಅರಿವಾಗುವುದು ಎಂದು ಹಿರಿಯರು ಹೇಳುವುದು. ಇಲ್ಲಿ ಕೂಡ ಜಟಾಯುವು ರಾವಣನ ವಿರುದ್ಧ ಸೆಣಸಿ ರಕ್ತದ ಮಡುವಿನಲ್ಲಿ ಬಿದ್ದು ಸಾಯುತ್ತಿದ್ದಾನೆ. ಆತನಲ್ಲಿ ಕುಟುಕು ಜೀವವಿದ್ದರೂ ಸೀತೆ ಎಲ್ಲಿರುವಳೆಂಬ ವಿಷಯ ತಿಳಿಯುತ್ತದೆ. ಬದಲಿಗೆ ಸ್ವತಃ ಶ್ರೀರಾಮನೇ ಆ ಜಟಾಯುವನ್ನು ಸಂಹರಿಸಲು ಮುಂದಾಗುತ್ತಿದ್ದಾನೆ. ನಾಗಿದ್ದ ಶ್ರೀರಾಮನು ಲಕ್ಷ್ಮಣನೊಡನೆ ಹೀಗೆ ಹೇಳಿ ಸಮುದ್ರಾಂತವಾದ ಭೂಮಿಯನ್ನೇ ನಡುಗಿಸಿಬಿಡುವನೋ ಎಂಬಂತೆ ಕ್ಷುರವೆಂಬ ಬಾಣವನ್ನು ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿ ಆ ಪಕ್ಷಿಯನ್ನು ಹತ್ತಿರದಿಂದಲೇ ನೋಡುವ ಆಸೆಯಿಂದ ಅದರ ಬಳಿಗೆ ಹೋದನು. ಶ್ರೀರಾಮನನ್ನು ನೋಡುತ್ತಲೇ ನೊರೆಯಿಂದ ಕೂಡಿದ ರಕ್ತವನ್ನೇ ಕಕ್ಕುತ್ತಿದ್ದ ಆ ಪಕ್ಷಿ ರಕ್ತವನ್ನೇ ಕಕ್ಕುತ್ತಿದ್ದ ಆ ಪಕ್ಷಿಯು ಸೀತಾ ವಿಯೋಗ ದುಃಖದಿಂದ ದೀನನಾಗಿದ್ದ ಶ್ರೀರಾಮನೊಡನೆ ಕ್ಷೀಣಿಸಿದ ಮಾತಿನಿಂದ ಹೇಳಿತು, ಆಯುಷ್ಮಂತನೇ, ಸಂಜೀವಿನಿಯಂತಹ ಔಷಧಿ ಲತೆಗಳನ್ನು ಹುಡುಕುವಂತೆ ನೀನು ಯಾವಳನ್ನು ಗಿರಿ ದುರ್ಗ ಕಂದರಗಳಲ್ಲಿಯೂ ನದಿ ನದಗಳ ತೀರಗಳಲ್ಲಿಯೂ ಅರಣ್ಯ ಹುಡುಕುತ್ತಿರುವೆಯೋ ಆ ಸೀತಾದೇವಿಯನ್ನು ನನ್ನ ಪ್ರಾಣಗಳೊಡನೆ ರಾವಣನು ಅಪಹರಿಸಿಕೊಂಡು ಹೋದನು. ನೀನು ಮತ್ತು ಲಕ್ಷ್ಮಣನು ಆಶ್ರಮದಲ್ಲಿ ಇಲ್ಲದಿದ್ದಾಗ ಏಕಾಕಿನಿಯಾಗಿದ್ದ ಸೀತಾದೇವಿಯನ್ನು ಬಲಿಷ್ಠನಾದ ರಾವಣನು ಎಳೆದುಕೊಂಡು ಹೋಗುತ್ತಿದ್ದುದನ್ನು ನಾನು ನೋಡಿದೆನು. ಒಡನೆಯೇ ಸೀತಾದೇವಿಯನ್ನು ರಕ್ಷಿಸುವಾಗಿ ಅವಳ ಬಳಿಗೆ ಧಾವಿಸಿದೆನು. ಅವಳನ್ನು ರಾವಣನಿಂದ ಬಿಡಿಸಿಕೊಳ್ಳಲು ನಾನು ರಾವಣನೊಡನೆ ಯುದ್ಧ ಮಾಡಿದೆನು. ಅವನ ಛತ್ರ ಚಾಮರಾದಿಗಳನ್ನು ಮತ್ತು ಸಂಗ್ರಾಮ ರಥವನ್ನು ಧ್ವಂಸ ಮಾಡಿದೆನು. ಕಡೆಗೆ ನನ್ನಿಂದ ಗಾಯಗೊಳಿಸಲ್ಪಟ್ಟ ರಾವಣನು ಭೂಮಿಯ ಮೇಲೆ ಬಿದ್ದನು. ರಾಮ, ಇದೋ ನೋಡು, ಇದಿದೆ ಅವನ ಮುರಿದು ಹೋಗಿರುವ ಧನುಸ್ಸು. ಅವನು ಬಿಟ್ಟ ಬಾಣಗಳು ಇಲ್ಲೆಲ್ಲ ಹರಡಿದಂತೆ ಬಿದ್ದಿವೆ. ಇದೇ ಮುರಿದು ಬಿದ್ದಿರುವ ಅವನ ಸಂಗ್ರಾಮ ರಥ. ಇಲ್ಲಿ ಸತ್ತು ಬಿದ್ದಿರುವವನೇ ಅವನ ಸಾರಥಿ. ರೆಕ್ಕೆಗಳಿಂದ ಅಪ್ಪಳಿಸಿ ನಾನಿವನನ್ನು ಸಂಹರಿಸಿದನು. ರಾವಣನೊಡನೆ ಏಕಾಕಿಯಾಗಿ ಯುದ್ಧ ಮಾಡಿದ ನಾನು ಬಹಳ ಆಗೊಂಡೆನು. ಇದನ್ನು ಗಮನಿಸಿದ ರಾವಣನು ನನ್ನ ಎರಡು ರೆಕ್ಕೆಗಳನ್ನು ಕತ್ತಿಯಿಂದ ಕತ್ತರಿಸಿ ಸೀತೆಯನ್ನೆತ್ತಿಕೊಂಡು ಆಕಾಶಕ್ಕೆ ಹಾರಿಬಿಟ್ಟನು. ರೆಕ್ಕೆಗಳನ್ನು ಕಳೆದುಕೊಂಡ ನಾನು ಅಸಹಾಯನಾದೆನು. ಸೀತೆಯನ್ನು ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ರಾಘವ, ರಾಕ್ಷಸನು ಈ ಮೊದಲೇ ನನ್ನನ್ನು ಸಿದ್ದಾನೆ. ಪುನಃ ನೀನು ನನ್ನನ್ನು ಕೊಲ್ಲಲು ಉದ್ಯುಕ್ತನಾಗುವುದು ಸರಿಯಲ್ಲ.
ಜಟಾಯುವಿನ ದಾರುಣವಾದ ವೃತ್ತಾಂತವನ್ನು ಕೇಳಿ ಶ್ರೀರಾಮನ ಮುಖವು ಕಣ್ಣೀರಿನಿಂದ ತುಂಬಿ ಹೋಯಿತು. ಶ್ರೀರಾಮನು ತನಗೆ ಅತಿ ಪ್ರಿಯವಾಗಿದ್ದ ಸೀತೆಯ ವೃತ್ತಾಂತವನ್ನೇನೋ ಕೇಳಿದನು. ಆದರೆ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋದನೆ ಹೋದನೆಂಬ ವಾರ್ತೆಯನ್ನು ಮತ್ತು ಜಟಾಯುವು ತನಗಾಗಿ ಪ್ರಾಣಾರ್ಪಣೆ ಮಾಡಿದ ವಿಷಯವನ್ನು ಕೇಳಿ ಶ್ರೀರಾಮನ ದುಃಖವು ಇಮ್ಮಡಿಗೊಂಡಿತು. ಧನುಸ್ಸನ್ನು ಬದಿಗಿಟ್ಟು ಜಟಾಯುವನ್ನು ಗಾಢವಾಗಿ ಆಲಂಗಿಸಿಕೊಂಡನು. ಮರುಕ್ಷಣದಲ್ಲಿಯೇ ನಿಶ್ಚೇಷ್ಟನಾಗಿ ಭೂಮಿಯ ಮೇಲೆ ಬಿದ್ದು ಬಿಟ್ಟನು. ಸ್ವಲ್ಪ ಹೊತ್ತಿನಲ್ಲಿಯೇ ಎಚ್ಚರಗೊಂಡು ಸೀತೆಯನ್ನು ನೆನೆಯುತ್ತಾ ಜಟಾಯುವಿನ ದುರವಸ್ಥೆಯನ್ನು ನೋಡುತ್ತಾ ಗಳಗಳನೆ ಅಳುತ್ತಿದ್ದನು. ಲಕ್ಷ್ಮಣನಿಗೂ ದುಃಖವನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಅಣ್ಣನೊಡನೆ ಅವನು ಅಳುತ್ತಿದ್ದನು. ಶ್ರೀರಾಮನು ಧೀರತಮನೆಂಬುದೇನೋ ನಿಜ, ಆದರೆ ಇಬ್ಬಗೆಯ ಸಂಕಟವನ್ನು ಅವನಿಂದ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಏಕಾಕಿಯಾಗಿ ಅಸಹಾಯಕನಾಗಿ ಬಿದ್ದಿದ್ದ ಜಟಾಯುವಿನ ಉಸಿರು ಕ್ಷಣ ಕ್ಷಣಕ್ಕೂ ಮೇಲ್ಮುಖವಾಗುತ್ತಿದ್ದಿತು. ಅವನು ಬಹಳ ಸಂಕಟ ಪಡುತ್ತಿದ್ದನು. ಕಷ್ಟಪಟ್ಟುಕೊಂಡು ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದನು. ಇಂತಹ ಅತಿ ದಯನೀಯವಾದ ಸ್ಥಿತಿಯಲ್ಲಿದ್ದ ಜಟಾಯುವನ್ನು ನೋಡಿ ಶ್ರೀರಾಮನು ಅತಿ ದುಃಖಿತನಾಗಿ ಹೇಳಿದನು. ರಾಜ್ಯ ಹೇಳಿದನು ರಾಜ್ಯಾದ್ಭ್ರಂಶೋ ವನೇ ವಾಸಃ ಸೀತಾ ನಷ್ಟ ಮೃತೋದ್ವಿಜಃ ಈದೃಶೀಯಂ ಮಮ ಲಕ್ಷ್ಮೀರ್ ನಿರ್ದಹೇದಪಿ ಪಾವಕಂ. ಲಕ್ಷ್ಮಣ, ನಾನು ಮೊದಲು ರಾಜ್ಯ ಭ್ರಷ್ಟನಾದೆನು, ಬಳಿಕ ಅರಣ್ಯದಲ್ಲಿ ವಾಸ ಮಾಡಬೇಕಾಯಿತು. ಸೀತೆಯನ್ನು ಕಳೆದುಕೊಂಡೆನು. ಮಾಡಲು ಬಂದ ಈ ಜಟಾಯುವು ಪ್ರಾಣ ತೊರೆದನು. ಇಂತಹ ದುರ್ಗತಿಯು ನನಗೆಂದು ಒದಗಿ ಬಂದಿದೆ. ನನ್ನ ದುರದೃಷ್ಟವು ಎಷ್ಟು ಬಲಶಾಲಿ ಎಂದರೆ ಇದರಲ್ಲಿ ಸಿಲುಕಿದರೆ ಎಲ್ಲವನ್ನೂ ಸುಟ್ಟು ಹಾಕುವ ಬೆಂಕಿಯು ಸುಟ್ಟು ಹೋದೀತು. ಹೀಗಿರುವಾಗ ನನ್ನ ವಿಷಯವಾಗಿ ಹೇಳುವುದೇನಿದೆ? ಸಂಪೂರ್ಣ ಪ್ರತರೇಯಂ ಮಹೋದಧಿಂ ಸೋಪಿ ನೂನಂ ಮಹಾಲಕ್ಷ್ಮ್ಯಾ ವಿಶು ವಿಶುಷ್ಯೇತ್ ಸರಿತಾಂ ಪತಿಃ. ಸಮುದ್ರಕ್ಕಾದರೂ ಬಿದ್ದು ಈ ಕಷ್ಟದಿಂದ ಪಾರಾಗೋಣವೆಂದು ನಾನೇನಾದರೂ ಯೋಚಿಸಿ ಸಮುದ್ರಕ್ಕೆ ಧುಮುಕಿದರೆ ನನ್ನ ಈ ದೌರ್ಭಾಗ್ಯದ ಕಾರಣದಿಂದಾಗಿ ತುಂಬಿ ತುಳುಕುತ್ತಿರುವ ಸಮುದ್ರವು ಬತ್ತಿ ತುಂಬಿ ತುಳುಕುತ್ತಿರುವ ಸಮುದ್ರವು ಬತ್ತಿ ಹೋಗಬಹುದು. ನಾಸ್ತ್ಯ ನಾಸ್ತ್ಯ ಭಾಗ್ಯತರೋ ಲೋಕೆ ಮತ್ತೋಸ್ಮಿ ಮಸ್ತೋಮಿನ್ ಮತ್ತೋಸ್ಮಿನ್ ಸರ ಚ ಚರಾಚರೆ ಏನೇಯಂ ಪ್ರಹತಿ ಪ್ರಾಪ್ತ ಮಯಾ ವ್ಯಸನವಾಗುರ. ಸ್ಥಾವರ ಜಂಗಮಾತ್ಮಕವಾಗಿರುವ ಈ ಪ್ರಪಂಚದಲ್ಲಿ ದುರ್ಭಾಗ್ಯನಾದವನು ಮತ್ತೊಬ್ಬನಿಲ್ಲ. ಲಕ್ಷ್ಮಣ, ವ್ಯಸನವೆಂಬ ದೊಡ್ಡದಾದ ಬಲೆಯಲ್ಲಿ ನಾನು ಸಿಕ್ಕಿಹಾಕಿಕೊಂಡಿದ್ದೇನೆ. ಈ ಬಲೆಯಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಇಲ್ಲವೆಂಬಂತೆ ಕಾಣುತ್ತಿದೆ. ಸೌಮಿತ್ರೆ, ಈ ಗೃಧ್ರರಾಜನು ನಮ್ಮ ತಂದೆಯ ಮಿತ್ರನು, ವೃದ್ಧನಾಗಿರುವನು. ನನ್ನ ದೌರ್ಭಾಗ್ಯದ ಕಾರಣದಿಂದಾಗಿ ಇವನೀಗ ರಾವಣನಿಂದ ಹತನಾಗಿ ನೆಲದ ಮೇಲೆ ಬಿದ್ದಿದ್ದಾನೆ.
ಹೀಗೆ ಶ್ರೀರಾಮನು ತನ್ನ ದೌರ್ಭಾಗ್ಯವನ್ನು ಅನೇಕ ಪ್ರಕಾರವಾಗಿ ಲಕ್ಷ್ಮಣರೊಡನೆ ಹಳೆದುಕೊಂಡನು. ಅನಂತರ ತಂದೆಯ ಮೇಲೆ ತನಗಿದ್ದ ಪ್ರೀತಿಯನ್ನೇ ಜಟಾಯುವಿನಲ್ಲಿಯೂ ಪ್ರಕಟಪಡಿಸುತ್ತಾ ಅವನ ಮೈದಡವುತ್ತಾ ರೆಕ್ಕೆಗಳನ್ನು ಕಳೆದು ಕಳೆದುಕೊಂಡು ರಕ್ತದಲ್ಲಿ ತೊಯ್ದು ಹೋಗಿದ್ದ ಗೃಧ್ರರಾಜನನ್ನು ಪುನಃ ಗಾಢವಾಗಿ ಆಲಿಂಗಿಸಿಕೊಂಡು, ಕ್ವ ಮೈಥಿಲಿ ಪ್ರಾಣ ಸಮಾಗತ, ನನ್ನ ಪ್ರಾಣ ಸಮಳಾದ ಮೈಥಿಲಿಯು ಎಲ್ಲಿ ಹೋದಳು ಎಂದು ಪ್ರಶ್ನಿಸುತ್ತಲೇ ಎಚ್ಚರ ದಪ್ಪಿ ಕೆಳಕ್ಕೆ ಬಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮ ಅರಣ್ಯಕಾಂಡದಲ್ಲಿ ಅರವತ್ತ ಏಳನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.